ಹೆಂಗಪ್ಪ ಮಾದೇವಪ್ಪ ಗ್ಯಾರಂಟಿ ಯೋಜನೆ ಉಪಯೋಜನೆ ಆಗತ್ತೆ? ಇದು ದುರ್ಬಳಕೆ ಅಲ್ವಾ? SCPTSP ನಿಮ್ಮ ಆಕ್ಟನ್ನು ಹಣೆಗೆ ಹಚ್ಕೋಬೇಕಾ? ಅದನ್ನ ನೆಕ್ಕಬೇಕಾ? ದಲಿತರಿಗೆ ಉಪಯೋಗ ಆಗಲಿಲ್ಲ ಅಂದ್ರೆ ಆಕ್ಟನ್ನ ಬೆಂಕಿ ಹಚ್ಚ್ರಿ.
ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ ಡಿಕೆ ಶಿವಕುಮಾರ್ಗೆ, ದಲಿತ ವಿರೋಧಿ ಸಿದ್ದರಾಮಯ್ಯಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ ಡಿಕೆ ಶಿವಕುಮಾರ್ಗೆ, ದಲಿತ ವಿರೋಧಿ ಸಿದ್ದರಾಮಯ್ಯಗೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಮೊದಲನೇದಾಗಿ ಈ ಸರ್ಕಾರ ದಲಿತರಿಗೆ ಮತ್ತು ಜನರಲ್ನವರಿಗೆ ಸಂಘರ್ಷ ಹುಟ್ಟು ಹಾಕೋ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದೆ. ದಲಿತರಿಗೆ 39,000 ಕೋಟಿ ಖರ್ಚು ಮಾಡ್ತಾ ಇದ್ದೇವೆ ಅಂತ. ಅಂಬೇಡ್ಕರ್ ನಿಗಮಕ್ಕೆ ಕೊಟ್ಟಿದ್ದು 300 ಕೋಟಿ, ತಾಂಡಾ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿದ್ದು 0, ಆದಿಜಾಂಬವ ನಿಗಮಕ್ಕೆ ಕೊಟ್ಟಿದ್ದು 50 ಕೋಟಿ. ಎಲ್ಲಿ ಹೋಯ್ತು 39,000 ಕೋಟಿ? ದಲಿತರಿಗೆ ಕಾಂಕ್ರೀಟ್ ರಸ್ತೆಗೆ 1 ರೂಪಾಯಿ ಖರ್ಚು ಮಾಡಿಲ್ಲ. ದಲಿತರಿಗೆ ಅಂಬೇಡ್ಕರ್ ಆವಾಸ ಯೋಜನೆಯಲ್ಲಿ ಒಂದು ಮನೆ ಮಂಜೂರು ಮಾಡಲಿಲ್ಲ. ಇಡೀ ಮತಕ್ಷೇತ್ರಕ್ಕೆ ಗಂಗಾ ಕಲ್ಯಾಣ ಯೋಜನೆ ಮೊದಲು 100-200 ಬರ್ತಾ ಇದ್ವು, ಈಗ ಒಂದು ಕೊಡ್ತಾ ಇದ್ದಾರೆ. ಹೇಗಾಗತ್ತೆ ಅಭಿವೃದ್ಧಿ? ಹಾಗಾಗಿ ದಲಿತರ ಹಣವನ್ನ ದುರ್ಬಳಕೆ ಮಾಡಿದ್ದೀರಿ, ಗ್ಯಾರಂಟಿಗೆ ಬಳಸಿದ್ದೀರಿ. ನಾವು ಗ್ಯಾರಂಟಿಗಳ ವಿರೋಧಿ ಅಲ್ಲ, ಆದ್ರೆ ದಲಿತರ ಹಣವನ್ನ ಗ್ಯಾರಂಟಿಗೆ ಯಾಕೆ? ಇನ್ನು SCP TSP act ಬಗ್ಗೆ ಹೇಳ್ತೀರಿ. SCSP ಅಂದ್ರೇನು? Scheduled caste sub plan, tribal sub plan ಅಂದ್ರೆ ಉಪಯೋಜನೆ ಅಂತ. ಉಪಯೋಜನೆ ಯಾರಿಗೆ? ಕೇವಲ ದಲಿತರ ಅಭಿವೃದ್ಧಿಗೆ. ಗ್ಯಾರಂಟಿ ಉಪಯೋಜನೆ ಹೇಗಾಗತ್ತೆ? ಗ್ಯಾರಂಟಿ ನೀವು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀರಾ, ಅದು ಬಜೆಟ್ನ ಅನುದಾನದಿಂದ ಕೊಡಬೇಕು ನೀವು. ಅದು ಉಪಯೋಜನೆಯ ಒಳಗೆ ಬರುತ್ತಾ? ಇಲಾಖೆವಾರು ಇಲಾಖೆಗೆ ಸಂಬಂಧಪಟ್ಟಂತಹ ಅನುದಾನದಲ್ಲಿ ಈ ಸಮುದಾಯದ ಅಭಿವೃದ್ಧಿಗಾಗಿ ಉಪಯೋಜನೆಗಳನ್ನು ರೂಪಿಸಬೇಕು. ಉದಾಹರಣೆಗೆ ನೀರಾವರಿ ಯೋಜನೆ. ನೀರಾವರಿ ಯೋಜನೆಯಲ್ಲಿ SC ST ರೈತರಿಗೆ ಕೊಳವೆ ಬಾವಿಯನ್ನು ತೆಗೆಯೋದು, ಪೈಪ್ಲೈನ್ ಅಳವಡಿಸ್ಕೊಡೋದು, ಇಂಧನ ಇಲಾಖೆ, ಎನರ್ಜಿ ಡಿಪಾರ್ಟ್ಮೆಂಟ್, ಅದರಲ್ಲಿ ಉಪಯೋಜನೆ ಅಂದ್ರೆ SC ST ಮನೆಗಳಿಗೆ ಕರೆಂಟ್ ಇರಲ್ಲ, ಈ ದುಡ್ಡಿನಿಂದ ಅವರಿಗೆ ಕರೆಂಟ್ ಕೊಡೋದು. ಇನ್ನು PWD ಗ್ರಾಂಟ್ನಲ್ಲಿ ಈ ಸಮುದಾಯದ ಕಾಲನಿಗಳು ಏನು ವಾಸ ಮಾಡಿರ್ತವೆ ಅವರಿಗೆ ಕಾಂಕ್ರೀಟ್ ರಸ್ತೆ ಮಾಡಿಕೊಡ್ಬೇಕು. ಇದು ಉಪಯೋಜನೆ. ಹೆದ್ದಾರಿ ಮಾಡುವಂಥದ್ದು ಮೇನ್ ಯೋಜನೆ, ಆ ಸಮುದಾಯಗಳಿಗೆ ಕಾಂಕ್ರೀಟ್ ಚರಂಡಿ ಮಾಡಿಕೊಡುವಂಥದ್ದು ಉಪಯೋಜನೆ. ಗ್ರಾಮೀಣ ಅಭಿವೃದ್ಧಿ, SC ST ಸಮುದಾಯಕ್ಕಾಗಿಯೇ ಟಾಯ್ಲೆಟ್ ಕಟ್ಕೊಡೋದು, ಸಮುದಾಯ ಶೌಚಾಲಯ ಕಟ್ಕೊಡೋದು ಉಪಯೋಜನೆ. ಹೆಂಗಪ್ಪ ಮಾದೇವಪ್ಪ ಗ್ಯಾರಂಟಿ ಯೋಜನೆ ಉಪಯೋಜನೆ ಆಗತ್ತೆ? ಇದು ದುರ್ಬಳಕೆ ಅಲ್ವಾ? SCPTSP ನಿಮ್ಮ ಆಕ್ಟನ್ನು ಹಣೆಗೆ ಹಚ್ಕೋಬೇಕಾ? ಅದನ್ನ ನೆಕ್ಕಬೇಕಾ? ದಲಿತರಿಗೆ ಉಪಯೋಗ ಆಗಲಿಲ್ಲ ಅಂದ್ರೆ ಆಕ್ಟನ್ನ ಬೆಂಕಿ ಹಚ್ಚ್ರಿ. ಈ ಆಕ್ಟ್ ಬರೋದಕ್ಕೆ ಮುಂಚೆ ಪ್ಲಾನಿಂಗ್ ಕಮಿಷನ್ ಡೈರೆಕ್ಷನ್ ಕೊಟ್ಟಿತ್ತು ಎಲ್ಲ ರಾಜ್ಯಗಳಿಗೆ. ಈಗ ಆಲ್ರೆಡಿ ಎಲ್ಲ ರಾಜ್ಯಗಳಲ್ಲಿ SCP TSP ಅಂತ ಹಣ ಖರ್ಚು ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ SCP TSP act ಇರಲಿಲ್ಲ, ಆದರೆ ಗಂಗಾ ಕಲ್ಯಾಣ ಸಾವಿರಾರು ಕೊಟ್ಟಿದ್ದೀವಿ SC STಗಳಿಗೆ. SC ಕಾಲೋನಿಗಳಿಗೆ, ಲಮಾಣಿ ತಾಂಡಾಗಳಿಗೆ ಕಿಲೋಮೀಟರ್ ಗಟ್ಟಲೆ ಸಂಪರ್ಕ ರಸ್ತೆ ಮಾಡಿದ್ದೀವಿ, ಕಾಂಕ್ರೀಟ್ ರಸ್ತೆ ಮಾಡಿದ್ರು. ಅವಾಗ ಆಕ್ಟ್ ಇರಲಿಲ್ಲ, ಈಗ ಆಕ್ಟ್ ಇದೆ. ಒಂದು ಬುಟ್ಟಿ ಸಿಮೆಂಟ್ ಹಾಕಿಲ್ಲ, ಒಂದು ಬುಟ್ಟಿ ಮರಳು ಹಾಕಿಲ್ಲ. ನಿಮ್ಮ ಆಕ್ಟ್ ತಗೊಂಡು ನಾವೇನು ಮಾಡೋಣ? ಹಾಗಾಗಿ ದುರ್ಬಳಕೆ ಆಗಿದ್ದು ಕನ್ನಡಿಯ ರೀತಿ ಕಾಣ್ತಾ ಇದೆ. ಮಾದೇವಪ್ಪನವರೇ, ಮೊದಲು ನಿಮಗೆ ತಾಕತ್ತಿದ್ರೆ, ಪ್ರಿಯಾಂಕ್ ಖರ್ಗೆ ನಿಮಗೆ ತಾಕತ್ತಿದ್ರೆ, ದಲಿತರ ಪರವಾಗಿ ನಿಮಗೆ ಬದ್ಧತೆ ಇದ್ರೆ ಕ್ಯಾಬಿನೆಟ್ನಲ್ಲಿ ಇದನ್ನು ವಿರೋಧ ಮಾಡಿ, ಅಧಿವೇಶನದಲ್ಲಿ ಇದಕ್ಕೆ ಬೆಂಬಲವನ್ನ ಕೊಡಿ. ನಮಸ್ಕಾರ.